ಹಾಲ್ನೊರೆಯಂತೆ ಭೋರ್ಗರೆದು ರಾಷ್ಟ್ರೀಯ ಹೆದ್ದಾರಿ ಪ್ರಯಾಣಿಕರಿಗೆ ಕೈ ಬೀಸಿ ಕರೆಯುತ್ತಿದೆ ಗುಂಡಲಬಂಡ ಜಲಪಾತ. ಗೋಲಪಲ್ಲಿಯ ಗುಂಡಲಬಂಡ ಜಲಪಾತ ಪ್ರವಾಸಿಗರಿಗೆ ಆಕರ್ಷಣೀಯ ಸ್ಥಳವಾಗಿ ತನ್ನತ್ತ ಕೈಬೀಸಿ ಕರೆಯುತ್ತಿದೆ. ಈ ಜಲಪಾತ ಎಲ್ಲಿದೆ ಅಂತ ಕೇಳಿದ್ರ? ಇದು ರಾಯಚೂರು ಜಿಲ್ಲೆಯ ಲಿಂಗಸುಗೂರು ಪಟ್ಟಣದಿಂದ ಇಪ್ಪತ್ತೆರಡು ಕಿಲೋಮೀಟರ್ ದೂರದಲ್ಲಿದೆ. ದಟ್ಟ ಅರಣ್ಯದ ಹಚ್ಚ ಹಸಿರಿನ ಕಾನನ ಮಧ್ಯೆ ದೊಡ್ಡ ದೊಡ್ಡ ಬಂಡೆಗಳಲ್ಲಿ ಹಾಲ್ನೊರೆಯಂತೆ ಉಕ್ಕಿ ಹರಿದು ಕಣ್ಮನ ಸೆಳೆಯುವ ಈ ನಯನ ಮನೋಹರ ರಮಣೀಯ ಈ ಜಲವೈಭವದ ದೃಶ್ಯ ಕಣ್ತುಂಬಿಕೊಳ್ಳಲು ನಿತ್ಯ ಆಗಮಿಸುವವರ ಸಂಖ್ಯೆಗೇನೂ ಕಡಿಮೆ ಇರುವುದಿಲ್ಲ. ದಿನದ ಮಟ್ಟಿಗೆ ಪ್ರವಾಸಿಗರಿಗೆ ಖುಷಿ ನೀಡುವ ಜಲಪಾತಕ್ಕೆ ಖ್ಯಾತಿಯಾಗಿದೆ. ಜೀವರ್ಗಿ ಚಾಮರಾಜನಗರ ರಾಷ್ಟ್ರೀಯ ಹೆದ್ದಾರಿಯಿಂದ ಮುಕ್ಕಾಲು ಕಿಲೋಮೀಟರ್ ನಡೆದರೆ ಸಾಕು, ಈ ಜಲಪಾತ ಸಿಗುತ್ತದೆ. ಹಿಂಗಾರು ಮುಂಗಾರು ಬೆಳೆಗಳಿಗೆ ನಾರಾಯಣಪುರ ಜಲಾಶಯದಿಂದ ನಾಲೆಗಳಿಗೆ ಹರಿದು ಹೆಚ್ಚಾದ ನೀರು ಮತ್ತು ಮಳೆಯ ಹಾಗೂ ಹಳ್ಳ ಕೊಳ್ಳಗಳ ನೀರು ಗುಂಡಲ ಬಂಡ ಗುಡ್ಡ ಸೇರುತ್ತದೆ. ತೊಂಬತ್ತು ಅಡಿ ಎತ್ತರದ ಇಳಿಜಾರುವಿನಲ್ಲಿ ಝರೆಯಂತೆ ಧುಮುಕುತ್ತದೆ. ಹೀಗಾಗಿ ರಾಷ್ಟ್ರೀಯ ಹೆದ್ದಾರಿ ಪ್ರಯಾಣಿಕರನ್ನ ಇಲ್ಲಿ ಜಲ ಸೌಂದರ್ಯ ಮನ ಸೋಲುತ್ತದೆ. ಬೋರ್ಗರೆತದ ಹರಿಯುವ ನೀರಿನ ನಿನಾದ ಮನಸ್ಸಿಗೆ ಮುದ ನೀಡಿ ಅದರ ವೈಯಾರವನ್ನ ಕೈಕಟ್ಟಿ ಆಚನೆ ನೋಡುವಂತೆ ಮಾಡುತ್ತದೆ. ಅರಣ್ಯ ಇಲಾಖೆ ಅಧೀನಕ್ಕೊಳಪಡುವ ಈ ಜಲಪಾತದಲ್ಲಿ ವೀಕ್ಷಣೆಯ ಹೆಸರಿನಲ್ಲಿ ಮನಸ್ಸಿಗೆ ಹೇಸಿಗೆ ತರುವ ಹುಚ್ಚಾಟದಲ್ಲಿ ತೊಡಗುತ್ತಾರೆ. ಇದು ಪರಿಸರ ಪ್ರೇಮಿಗಳಲ್ಲಿ ಬೇಸರ ತರಿಸುತ್ತಿದೆ. ಚಂದ ಅಂದದ ಈ ದೃಶ್ಯ ಕಾವ್ಯ ನೋಡುಗರ ಪ್ರವಾಸಿಗರ ಸಂಖ್ಯೆಗೇನು ವರ್ಷದಿಂದ ವರ್ಷಕ್ಕೆ ಅಧಿಕಗೊಳ್ಳುತ್ತಿದೆ. ಆದರೆ ಅಲ್ಲಿಗೆ ಹೋಗಲು ಸುಸಜ್ಜಿತ ರಸ್ತೆ ಸೇರಿದಂತೆ ಕೆಲ ಮೂಲ ಸೌಕರ್ಯಗಳ ಕೊರತೆನೂ ಎದ್ದು ಕಾಣುತ್ತಿದೆ. ಈ ಹಿಂದೆ ಗುಂಡಲಬಂಡ ಜಲಪಾತದ ನೀರನ್ನೇ ಬಳಸಿ ಹತ್ತು ಸಾವಿರ ಕೋಟಿ ಹಣ ತೊಡಗಿಸಿ ವಿದ್ಯುತ್ ಉತ್ಪಾದನೆಯೊಂದಿಗೆ ಏತ ನೀರಾವರಿ ಮಾಡಬೇಕೆಂಬ ಎರಡ್ ಸಾವಿರದ ಇಪ್ಪತ್ತರ ಬಿಜೆಪಿ ಸರ್ಕಾರದ ಉದ್ದೇಶವಿತ್ತು. ಅದು ಕಾರ್ಯಗತವಾಗದೆ ನೆನೆಗುದಿಗೆ ಬಿದ್ದಿದ್ರಿಂದ ಉದ್ಯೋಗ ಸೃಷ್ಟಿ ಜೊತೆಗೆ ಸುತ್ತಲಿನ ಹಳ್ಳಿಗಳಿಗೆ ಶಾಶ್ವತ ಕುಡಿಯುವ ನೀರು ಮರೀಚಿಕೆಯಾಗಿಯೇ ಉಳಿಯಿತು ಎಂಬುದು ಈ ಯೋಜನೆ ವ್ಯಾಪ್ತಿಯ ಹಳ್ಳಿಗರದ್ದು. ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡಲಿಲ್ಲ ಎಂಬಂತಾಗಿದೆ. Anand Turvihal, N K S T V four news, Lingasugur.